ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ಸರ್.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ರೆಡ್ ಕಲರು ಕಾರ್ ಗಾಡಿ ಕಳಿಸ್ಕೊಟ್ಟಿದಾರಲ್ಲ, ಟಾಟಾ ಇಂಡಿಕಾ.
ಹೌದು ಸರ್.
ಎಲ್ ಎಕ್ಸ್ ವೇರಿಯಂಟಾ ಇದು?
ಹಾಂ, ಹೌದು sir, L X I variant.
Okay, ಏನೈತೆ ರೀ ಮಾಡಲ್ಲು?
ಹಾಂ ಸರ್, ಎರಡು ಸಾವಿರದ ನಾಲ್ಕಿದೆ.
ಎರಡು ಸಾವಿರದ ನಾಲ್ಕು ಮಾಡಲ್ಲು?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸರ್, ಓನರ್ ಮೂರು ಓನರ್ ಆಗಿದ್ದಾರೆ.
ಇವಾಗ ಗಾಡಿ ಯಾರು ತೊಗೊಂತಾರೆ ಅವ್ರು ನಾಲ್ಕನೇ ಓನರ್ ಆಗ್ತಾರೆ.
ನಾಲ್ಕು ನಾಲ್ಕು ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಅದು ಕಿಲೋಮೀಟ್ರ್ ರನ್ನಿಂಗ್ ಇಲ್ಲ, ಇವಾಗ ಜಸ್ಟ್ ಒಂದು ಎಂಟು ಸಾವಿರ ಏನೋ ತೋರಿಸ್ತಾ ಇದೆ.
ಓಕೆ, ಮೀಟ್ರ್ ಬಂದಾಗಿ ಮತ್ತೆ ನೀವು ಚಾಲ್ತಿ ಹ್ಞೂ.
ಹಾಂ, ಮೀಟ್ರೆಲ್ಲ ಚಾಲು ಚಾಲು ಇದೆ. ಹಾಂ, ಅದು ಮನ್ಷ್ಲಿ ಮೈನಸ್ ಏನಾದರೂ ಮಾಡಿರಬೇಕು, ಎಂಟು ಸಾವಿರ ತೋರಿಸ್ತಾ ಇದೆ.
ಓಕೆ, ಮೈನಸ್ ಆಗಿಬಿಟ್ಟು ಹೊಳ್ಳಿ ನೀವು ರಿಪೇರಿ ಮಾಡಿದ ಬಳಿಕ ಎಂಟು ಸಾವಿರ ಓಡೈತೆ ರೀ ಇವಾಗ?
ಹ್ಞೂ ಹ್ಞೂ ಹಾಂ, ಹೌದು ಸರ್.
ಓಕೆ, ಇದೇನು ಶೋರೂಮ್ ರೆಕಾರ್ಡ್ ಇರಲಿಕ್ಕಿಲ್ಲ, ಯಾಕಂತಂದರೆ ಓಲ್ಡ್ ಮಾಡಲ್ ಆಗಿರೋದ್ರಿಂದ.
ಹಾಂ ಸರ್.
ಶೋರೂಮಲ್ಲಿ ಸರ್ವಿಸ್ ಮಾಡಿಸಿಲ್ಲ ನೀವು, ಹೊರಗಡೆ ಕೂಡ ಮಾಡಿಸಿದ್ದೀರಾ, ಹೌದಾ?
ಹಾಂ, ಹೌದು ಸರ್.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ, ಐದು ಟೈರು?
ಸರ್, ಐದು ಟೈರು ತೊಂಬತ್ತೈದು ಪರ್ಸೆಂಟ್ ಇದೆ ಸರ್.
ಓಕೆ, ಸ್ಟೆಪ್ನಿ ಹಿಡ್ಕೊಂಡು ಐದು ಟೈರ್ ತೊಂಬತ್ತೈದು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹಾಂ, ಹೌದು ಸರ್.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ?
ಸರ್, ಇಂಜನ್ ಕಂಡೀಷನ್ ಎಲ್ಲ sealed engine, good condition sir. Body line ಅಷ್ಟೇ ಸರ್.
ಹಾಂ.
ಸ್ವಲ್ಪ ಸಣ್ಣ ಪುಟ್ಟ ಸ್ಕ್ರಾಚಸ್ ಇರ್ಬೋದು, ಬಿಟ್ಟರೆ ಒಂಚೂರು ಏನಿಲ್ಲ ಸರ್, ಎಲ್ಲ Good Condition ಇದೆ.
ಇಂಜನ್ ಮಾತ್ರ ನಿಮ್ಮ ಕೈಯಲ್ಲಿ ಸ್ಮೂತ್ ಆಗೈತೆ ರೀ, ಯಾಕಂದ್ರೆ ಇನ್ನಾದರೂ ಸಿವಿಲ್ ಇಂಜನ್ ಐತೆ, ಕೆಲ್ಸಕ್ಕೆ ಬಂದೇ ಇಲ್ಲ.
ಹಾಂ. ಹಾಂ, ಇಲ್ಲ ಸರ್, ಇಲ್ಲ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಆದತ್ತಂದ್ರೆ, ಸಣ್ಣ ಪುಟ್ಟ ಕ್ರ್ಯಾಸಸ್ ಆದತ್ತಂದ್ರೆ ಅದು ಬಿಟ್ಟರೆ ಕೇಸಸ್ಸು, ಗಾಡಿ ಮೇಲೆ ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಹ್ಞೂ. ಹಾಂ. ಏನೂ ಇಲ್ಲ ಸರ್, ಎಲ್ಲ ಫುಲ್ ಕ್ಲಿಯರ್ ಇದೆ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್.
ಓಕೆ, ಇದು ಪೆಟ್ರೋಲ್ ವೇರಿಯಂಟಾ?
ನಾವು ಪೆಟ್ರೋಲ್ ವೇರಿಯಂಟ್ ಸರ್.
ಏನು ಬರುತ್ತೆ ಮೈಲೇಜು?
ಸರ್, ಒಂದು ಹದಿನೇಳು ಹದಿನೆಂಟು ಬರುತ್ತೆ ಸರ್.
ಹದಿನೆಂಟರ ತನಕ ಬರ್ತೈತೆ ರೀ?
ಹಾಂ, ಹೌದು ಸರ್.
ಇಂಟೀರಿಯರ್ ಎಲ್ಲ ಸರ್, ಒಳಗಡೆ ಫೀಚರ್ಸ್ ಏನೇನು ಐತ್ರಿ?
Sir, A C, power steering, power window, back wiper, defogger ಎಲ್ಲ ಇದೆ sir. Full top end car.
Okay, seat cover ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹ್ಞೂ, ಹೌದು ಸರ್, ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ sir?
Sir, F C insurance lapse ಆಗಿದೆ ಸರ್.
ಅದೇನು ತಾವು ಕಟ್ಕೊಡ್ತೀರಾ ಏನು ಗಾಡಿ ತೊಗೊಂಡ್ರೆ ಕಟ್ಕೋಬೇಕಾ?
ಇಲ್ಲ ಸರ್, ಗಾಡಿ ತಗೊಂಡವರೇ ಕಟ್ಕೊಬೇಕು.
ಓಕೆ, ಇವಾಗ ಗಾಡಿ ತೊಗೊಂಡ್ರಿಗೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಹಾಂ, ಏನು ಆರಾಮಾಗಿ ತಗೊಂಡು ಓಡಿಸ್ಕೊಬೋದು, ಎಫ್ ಸಿ ಇನ್ಸೂರೆನ್ಸ್ ಮಾತ್ರ ಕಟ್ಕೊಬೇಕಷ್ಟೆ.
ಓಕೆ ರೀ. ಇನ್ನು ಡೈರೆಕ್ಟು ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಹ್ಞೂ ಸರ್, ಒಂದು ಎಂಬತ್ತು ಹೇಳ್ತಾ ಇದ್ದೀನಿ.
ಹಾಂ.
ಒಂದು ಎಪ್ಪತ್ತೈದು ಎಪ್ಪತ್ತರ ತನಕ ಬಂದರೆ ಬಿಟ್ಬಿಡ್ತೀನಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ನಾಲ್ಕು ಮಾಡಲಲ್ಲ?
ಹ್ಞೂ, ಹೌದು ಸರ್.
ಓಕೆ, ತಾವು ಓನರ್ ತರ್ಡು, ಗಾಡಿ ತೊಗೊಳೋರು ನಾಲ್ಕು ನೂರು ಆಗ್ತಾರೆ.
ಹೌದು sir.
L X variant petrol variant ಆಗಿರೋದ್ರಿಂದ ನೀವು ರೇಟ್ ಬಂದುಬಿಟ್ಟು ಎಂಬತ್ತು ಸಾವಿರ ಹೇಳಕತ್ತೀರಲ್ಲ?
ಹೌದು ಸರ್.
ನೆಗೆಶ್ಬಲ್ ಏನು ಮಾಡ್ತೀರಂದ್ರಿ?
ಒಂದು ಎಪ್ಪತ್ತೈದು ಎಪ್ಪತ್ತರ ತನಕ ಬಂದರೆ ಬಿಟ್ಬಿಡ್ತೀನಿ ಸರ್.
ಎಪ್ಪತ್ತರ ತನಕ ಬಂದರೆ ಗಾಡಿ ಕೊಡ್ತೀರಾ?
ಹ್ಞೂ.
ಓಕೆ, ಇದನ್ನು ಫೈನಲ್ ರೇಟ್ ಆಗುತ್ತಾ ಸರ್ ಇದರಲ್ಲಿ ಕೂಡ?
ಫಿಕ್ಸೆಡ್ ಏನಿಲ್ಲ, ನೆಗೋಷಿಯೇಷನ್ ಇದೆ.
ಹ್ಞೂ.
ಬಂದು ನೋಡಿದವ್ರು ಓಕೆ ಆದವರು ಏನೋ ಒಂದು ಮಾತಾಡಿ ಎತ್ಕೊಂಡು ಹೋಗ್ಬೋದು ಸರ್, ಹಾಗೇನಿಲ್ಲ.
ಓಕೆ, ಎಪ್ಪತ್ತರಲ್ಲಿ ಕೂಡ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್.
ಯಾಕಂದರೆ ಎಫ್ ಸಿ ಇನ್ಸೂರೆನ್ಸ್ ಬೇರೆ ಅವರೇ ಕಟ್ಕೋಬೇಕಲ್ಲ ಗಾಡಿ ತೊಗೊಂಡರು.
ಹಾಂ, ಹೌದು ಸರ್, ಅದಕ್ಕೆ.
ಹ್ಞೂ, ಅದಕ್ಕೋಸ್ಕರ ನೋಡಿ, ನಮ್ಮ ಕಡೆಯಿಂದ ಏನು ಹೇಳೋಕ್ಕೆ ಬಯಸ್ತೀನಿ ಅಂದ್ರೆ ನಾನು ನಿಮಗೆ ನೋಡಿ, ಆದಷ್ಟು ಬಂದವ್ರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ.
ಹ್ಞೂ ಹಾಂ ಆಯ್ತು ಸರ್, ಆಯ್ತು ಸರ್. ಆ ಥರ ಏನಿಲ್ಲ ಮಾಡಲ್ಲ, ಫಿಕ್ಸೆಡ್ ಎಲ್ಲ ಏನು ಮಾಡಲ್ಲ, ಏನಿಲ್ಲ.
ಓಕೆ. ಹಾಂ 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 ಓಕೆ.
ನಮ್ಗೆ ಸೊ ರೇಟ್ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಕೊಡ್ತಾ ಇರೋದು ಸರ್.
ಓಕೆ ಸರ್, ಖಂಡಿತ. ಗಾಡಿ ಇರೋಂಥ location?
Sir, Hosakote, Bengaluru sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹ್ಞೂ, ಹೌದು ಸರ್.
ಅಪ್ಡೇಟ್ ಮಾಡಿರ್ತೀನಿ, ನೋಡಿಕೊಡಿ ಸರ್ ಆದಷ್ಟು. Thank you.
Okay sir, thank you.